ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು 45 ಸೆನ್ಸ್ ಜಾಗ, ಹಾಗೆಯೇ ಒಂದು ಹಂಚಿನ ಮನೆ, ಹಾಗೆಯೇ 100 ಅಡಿಕೆ ಮರ ಇರುವಂತಹ ತೋಟವನ್ನು ತೋರಿಸ್ತಾ ಇದ್ದೇನೆ. ಇದು ಮಾರಾಟಕ್ಕಿರುವಂತಹ ಪ್ರಾಪರ್ಟಿ. ಜೊತೆಗೆ 4 ಹಸುಗಳ ಶೆಡ್ ಕೂಡ ಇದೆ, ಬ್ಯಾಕ್ ಸೈಡ್ ಇದೆ, ಎಲ್ಲ ತೋರಿಸ್ತೇನೆ. ಮೊದಲು ನಾವು ಈ ಮನೆಯ ಸುತ್ತಲೂ ನೋಡ್ಕೊಂಡು ಬರೋಣ, ಹಾಗೆಯೇ ತೋಟವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರು ಕಾಣ್ಬೋದು, ಬಾವಿ ಕೂಡ ಇದೆ, ಬೇಕಾದಷ್ಟು ನೀರಿನ ಸೌಲಭ್ಯ ಕೂಡ ಇದೆ. ಬಾವಿ.
ಒಟ್ಟು 110 ಅಡಿಕೆ ಮರಗಳಿದೆ. ಹೊಸ ಅಡಿಕೆ ಮರಗಳು ಈ ವರ್ಷವಷ್ಟೇ ಅದು ಫಲ ನೀಡಲು ಶುರು ಮಾಡಿದೆ. ಹಾಗೆಯೇ 4 ಹಸುಗಳನ್ನು ಸಾಕಲು ಬೇಕಾಗುವಷ್ಟು ದೊಡ್ಡ ಒಂದು ಶೆಡ್ ಕೂಡ ಅಲ್ಲಿ ಮಾಡಿದ್ದಾರೆ.
ನೋಡಿ ಸ್ನೇಹಿತರೆ, ಇದರಲ್ಲಿ ಟೋಟಲ್ 45 ಸೆನ್ಸ್ ಇದೆ. ಅದರಲ್ಲಿ 18 ಸೆನ್ಸ್ ಕನ್ವರ್ಷನ್ ಆಗಿದೆ, ಬಾಕಿದು ವರ್ಗ ಜಾಗೆ. ಹಾಗೆಯೇ ಅಡಿಕೆ ಮರದ ಜೊತೆಗೆ 13 ತೆಂಗಿನ ಮರ ಕೂಡ ಇದೆ. ಒಳ್ಳೆ ಕೃಷಿ ಹಾಗೂ ಒಂದು ಹಸಿರಿನೊಂದಿಗೆ ಜೀವನ ಸಾಗಿಸೋಕೆ ಹೇಳಿದಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಇದು ಮೇನ್ ಸಿಟಿ ಪುತ್ತೂರು ಸಿಟಿಯಿಂದ 13 ಕಿಲೋಮೀಟರ್. ಹಾಗೆಯೇ ನೀವು ಕುಂಬ್ರ ಜಂಕ್ಷನ್ ಇದೆ, ಅದು ಕೂಡ ಚಿಕ್ಕಪೇಟೆ, ಅಲ್ಲಿಂದ ಕೇವಲ 3 ಕಿಲೋಮೀಟರ್ ಇರುವುದಷ್ಟೇ. ಮನೆ ತನಕ ರಸ್ತೆ ಇದೆ. ಓಕೆ, ಮನೆ ತನಕ ರಸ್ತೆ ಇದೆ, ವೆಹಿಕಲ್ ಬರೋಕೆ ಏನು ತೊಂದರೆ ಇಲ್ಲ. ಹಾಗೆಯೇ ಇನ್ನಿತರ ಸಣ್ಣ ಪುಟ್ಟ ಫ್ರೂಟ್ಸ್ ಗಿಡಗಳೆಲ್ಲ ಇದೆ. ಟೋಟಲ್ ಇದಕ್ಕೆ 45 ಲಕ್ಷ ರೂಪಾಯಿ ಆಫರ್ ಮಾಡ್ತಾ ಇದ್ದಾರೆ. 45 ಸೆನ್ಸ್ ಜಾಗನೇ ಇದೆ, ಪ್ಲಸ್ ಅಡಿಕೆ ಮರ ಇರುವಂಥ ತೋಟ ಇದೆ, ಬಾವಿ ಇದೆ, ಒಂದು 13 ತೆಂಗು ಇದೆ. ಟೋಟಲ್ ಆಗಿ ಕೇವಲ 45 ಲಕ್ಷ ರೂಪಾಯಿ ಆಫರ್ ಮಾಡ್ತಾ ಇದ್ದಾರೆ. ಬಂದು ಮಾತಾಡಿದೆ ಮತ್ತು ಸ್ವಲ್ಪ ಕಡಿಮೆ ಆಗ್ಬೋದು. ಓಕೆ, ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರಿಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಹಾಗೆಯೇ ಈ ತರಹದ ಮನೆ ಅಥವಾ ಜಾಗ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ.
ಇನ್ನೊಂದು ಮುಖ್ಯ ವಿಷಯ ಏನಂದರೆ, ಇದರಲ್ಲಿ ಟೋಟಲ್ 56 ಸೆನ್ಸ್ ಇದೆ ಆಯಿತಾ. ನನಗೆ ಹೇಳೋಕ್ಕೆ ಬಿಟ್ಟೋಯ್ತು, 10 ಸೆನ್ಸ್ ಕುಮ್ಕಿ ಜಾಗನೂ ಇದೆ. ಒಟ್ಟು 56 ಸೆನ್ಸ್ ಜಾಗ ಇದೆ ಇದರಲ್ಲಿ. ಓಕೆ.